Chintamani taluk Talagavara ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಡ್ಡಹಳ್ಳಿ ಗ್ರಾಮದಲ್ಲಿ ನರೇಗಾ ಯೋಜನೆಯಡಿಯಲ್ಲಿ ನಿರ್ಮಾಣ ಮಾಡಿದ್ದ ಅಮೃತ ಸರೋವರದಲ್ಲಿ ಮೀನುಗಳ ಮಾರಣ ಹೋಮ ಆಗಿದೆ. ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಮೀನುಗಾರಿಕೆ ಸಹಾಯಕ ನಿರ್ದೇಶಕ ಭರತ್ ಅವರು ಭೇಟಿ ನೀಡಿ ಪರಿಶೀಲನೆ ಮಾಡಿ ಬಿಸಿಲಿನ ತಾಪಕ್ಕೆ ಸಾವನ್ನಪ್ಪಿರಬಹುದೆಂದು ಶಂಕಿಸಿದ್ದು, ಮರಣ ಹೊಂದಿದ ಮೀನುಗಳನ್ನು ಪರೀಕ್ಷಿಸಲು ಲ್ಯಾಬೋರೇಟರಿಗೆ ಕಳುಹಿಸಲಾಗಿದೆ. ಈ ವೇಳೆ ಮಾತನಾಡಿದ ಭರತ್ ಅವರು, ಅಮೃತ ಸರೋವರ ಒಂದು ಕುಂಟೆ ಮಾದರಿಯಲ್ಲಿದ್ದು, ಇದಕ್ಕೆ ಸುತ್ತಲೂ ಕಲ್ಲಿನ ಕಟ್ಟಡ ಕಟ್ಟಿರೋದ್ರಿಂದ ಹಾಗೂ ನೀರು ಹರಿಯಲು ಸಾಧ್ಯವಾಗದೆ ನಿಂತ ಕಡೆ ಇರೋದ್ರಿಂದ ನೀರಿನ ಮಟ್ಟ ಕಡಿಮೆಯಾಗಿ ಬಿಸಿಲಿನ ತಾಪ ಹೆಚ್ಚಾಗಿ ಮೀನುಗಳು ಸಾವನ್ನಪ್ಪಿವೆ ಎಂದರು.
ಮತ್ತು ಇಲ್ಲಿ ನೀರಿನ ಮಟ್ಟನೂ ಕಡಿಮೆ ಇದೆ. ಮತ್ತು ಇಲ್ಲಿ ಯಾವುದೇ ನೀರು ನೀರು ಎಕ್ಸ್ಚೇಂಜ್ ಇಲ್ಲ, ಏನೂ ಇಲ್ಲ. ಚಿಕ್ಕದಾಗಿರೋದು ಬೇರೆ. ಇದು ಕೆರೆ ಕೆರೆಗಳ ಥರ ಸ್ವಲ್ಪ ದೊಡ್ಡದಾಗಿದ್ದರೆ ಈ ಥರ ಚಾನ್ಸಸ್ ಕಡಿಮೆ ಇರುತ್ತೆ. ಬಟ್ ಚಿಕ್ಕದಾಗಿದ್ದು ನೀರು ನಿಂತಲ್ಲೇ ನೀರು, ಮತ್ತು ನೋಡಿದ್ರೆ ಒಂದು ಅರ್ಧ ಅಡಿನೂ ನೀರಿಲ್ಲ. ಹಂಗಾಗಿ ಆಕ್ಸಿಜನ್ನು ಕಡಿಮೆ ಆಗಿ ನೋಡೋವೆಲ್ಲ ಹೊರಗಡೆ ಬಂದು ಬಾಯಿ ಬಿಡ್ತಾ ಇರೋದು ನೋಡಿದ್ರೆ ಆಕ್ಸಿಜನ್ನು ಕಡಿಮೆ ಇದೆ. ಪ್ಲಸ್ ಇದು ನೀರು ಮಟ್ಟ ಕಡಿಮೆ ಇರೋದ್ರಿಂದ ಬೇಗ ಹೀಟಿಗೆ ಎಕ್ಸ್ಪೋಸ್ ಆಗಿ ನೀರು ಶಾಖ ಜಾಸ್ತಿ ಆದಂಗೆಲ್ಲ ಫಿಶ್ಶು ಸ್ಟ್ರೆಸ್ ಆಗಿ ಕಂಟಿನ್ಯೂಸ್ ಎಕ್ಸ್ಪೋಸ್ ಆಗಿ ವೀಕ್ ಆಗಿ ವೀಕ್ ಆಗಿ ಒಂದೊಂದೇ ಸಾಯ್ತಿರ್ತದೆ.
ವಿಷ ಬೆರೆತಿರಬಹುದೆಂಬ ಗ್ರಾಮಸ್ಥರ ಅನುಮಾನಕ್ಕೆ ಸ್ಪಷ್ಟನೆ ನೀಡಿದ ಭರತ್ ಅವರು, ವಿಷ ಬೆರೆತರೆ ಎಲ್ಲಾ ಮೀನುಗಳು ಸಾವನ್ನಪ್ಪುತ್ತವೆ, ಕೆಲವೇ ಮೀನುಗಳು ಸಾಯಲು ಸಾಧ್ಯ ಇಲ್ಲ ಎಂದ ಅವರು, ಬಿಸಿಲಿನ ತಾಪಕ್ಕೆ ಒಂದೊಂದೇ ಸಾವನ್ನಪ್ಪಿವೆ ಎಂದರು. B Devappa, E news TV, Chintamani.